ಹೊತ್ತು ಮುಳುಗರದಾಗ ನಿವಾಳಕೇಡ ಸಂತೊಂದು ಹರಿತ ಕಾರುಣಿ ಎತ್ತಿಗೆ ಹರದಂಗ ಕರಿ.
ಹೌದಾ ಮಾಸ್ತರ, ಹೊಡಿ ಬಿಡಿ ಬೇಡ ಸಣ್ಣ.
ಸಂತು ಹಿಂಗ ಮಾತಾಡು.
ಹೌದು ಹೌದು.
ವಿಷಯ ಬೆಕ್ಕಾದ ಮಾತಾಡ, ನನಗೆ ಸಿಟ್ಟಾಗಂಗಿಲ್ಲ ಕರೆ ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕು.
ಹೌದು.
ಒಂದು ಮಾತು ಕೇಳತ್ತ.
ಏನ್ರಿಪ್ಪ ಮಾತ?
ಕೇಳಿ ಮಾಡುದು, ಕೇಳಾರ್ದೆ ಮಾಡುದು.
ಹೌದು ಹೌದು.
ವಿಷಯ ಕಮಿಟಿ ಅವ್ರು ಇಟ್ಟಾರ, ನಡ್ದಾದ.
ಹೌದು.
ಹೌದಲ್ಲ?
ಹೌದು.
ಬಾರಾಮತಿ ತೇರಾಮತಿ ಬರಗಾಲ ಬಿತ್ತು.
ಹೌದು.
ಸ್ವಾಮರೇಗೌಡ ತುಕ್ಕಪ್ಪರೇಗೌಡರು ಎಲ್ಲಿ ಬಂದ್ರು? ಉಂಬಳೆ ಠಾಣ್ಯಾಕ ಬಂದು ಸಂಗಮನಾಥನ ಮೂರ್ಯಾಗ ಖಿಲ್ಲಾರ ಕೈ ಬಿಡ್ತಿದ್ರು.
ಹೌದು.
ಸ್ವಾಮರೇಗೌಡ ಮಂಡಿ ಮಾಸದಂತೆ ಮನ್ಯಾಗ ಉಳಿದ.
ಹೌದು.
ತುಕ್ಕಪ್ಪರೇಗೌಡರು ಒಬ್ಬರೇ ಕಿಲ್ಲಾರ ಕೈತಿದ್ರು. ಕಳ್ಳ ಕೌಟಿಗೆ ಕೊಟ್ಟಿ ಬ್ಯಾಡ್ರ ಮೋಸ ಮಾಡಿ ಮುತ್ತಿಗೆ ಹಾಕಿದ್ರು.
ಹೌದು ಹೌದು.
ಯಾವಾಗ ತುಕ್ಕಪ್ಪರಾಯ ಸಿಗುತ್ತಾನ, ಯಾವಾಗ ಮೋಸ ಮಾಡೋಣ ತಿಳಿದು ಛಲ ತೊಟ್ಟಿರು.
ಹೌದು.
ಇಲ್ಲಿ ಲಕ್ಷ ಇಡ್ರಿ, ವಿಷಯ ಸಿದ್ಧಟಿಗೆ ಹ್ಯಾಂಗ ನಡೀತದ.
ಹೌದಾ?
ತುಕ್ಕಪ್ರಾಯಗೌಡ ಏನ ಮಾಡ್ದ?
ಏನ್ ಮಾಡ್ದ?
360 ಬಾಣಿದ್ದು ಎಲ್ಲ ಬಿಟ್ಟ, ಒಂದು ಬಡಿಯಲ್ಲ ಅದು.
ಎಲ್ಲ ಹುಷಿ ಅದು.
ಒಂದೇ ಬಾಣ ಉಡಿತು. ಕೊನೆ ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದ ಬಳಕ ಶಿವನ ಸರಗದ ಗೋಳಿ ಹೋಗಿ ಡರಿ ಹೊಳ್ಳಿಗುತ್ತು. ಸಾಮ್ರಾಯಗೌಡ ತಿಳ್ಕೊಂಡ ನನ್ನ ಅಣ್ಣಗೆ ಏನ್ರಿ ಆಗ್ಯದ ಅಂತೇಳಿ.
ಹೌದು ಹೌದು.
ಬಂದು ನೋಡುತ್ತಾನ, ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದಾರ ಸಂಗಮನಾಥನ ಮೂರ್ಯ ಯಾರು? ತುಕ್ಕಪ್ರಾಯಗೌಡ.
ಹೌದು ಹೌದು.
ವಿಷಯ ಲಕ್ಷ ಇಡ್ರಿ.
ಹೌದು.
ತುಕ್ಕಪ್ರಾಯಗೌಡ ಬಿದ್ದ ಬಳಿಕ ಬಂದು ಸಾಮ್ರಗೌಡ ದುಃಖ ರೋದನ ಮಾಡುವಾಗ ನನ್ನ ಎರಡು ಮಕ್ಕಳಿಗೆ ತಗೊಂಡು ಬಾ ಅಂತ ಹೇಳಿದ್ರು.
ಹೌದು.
ಅವಾಗ ಸ್ವಾಮರೇಗೌಡ ಹೋಗಿ ಸಣ್ಣವರಿದ್ದರು ಜಕರಾಯ ಮಹಾಳಿಂಗರಾಯಿಗೆ ತಂದು ಅಪ್ಪನ ಬಳಿ ಬಿಟ್ಟಾಗ ಎಡಕ ಬಲಕ ತೊಡಿ ಮ್ಯಾಗ ಕುಂಡ್ರಿಸಿ ಮಕ್ಕಳಿಗೆ ಕೇಳತ್ತಾನ ಅಪ್ಪಿದ್ದಂತ ತುಕ್ಕಪ್ರಾಯಗೌಡ.
ಏನ್ ಕೇಳ್ದ?
ಎಲ್ಲೋ ಮಗು ಜಕರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬೇಡ್ರು, ಮೋಸ ಮಾಡಿ ಮುತ್ತಿಗೆ ಹಾಕ್ಯಾರ, ಅವರಿಗೆಲ್ಲರಿಗೆ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನೆ ಅಂದಾಗ ನನ್ನ ಕೈಲಿ ಆಗಲ್ಲಂದ.
ಹಾ ಹಾ. ಹೌದು ಹೌದು ಹೌದು.
ದೊಡ್ಡವ ಆಗಲ್ಲಂದ.
ಹೌದು.
ಸಣ್ಣವ ಎಡಕಿನ ತೊಡಿ ಮ್ಯಾಗ ಕೂತಿದ್ದ ಸಿದ್ಧ ಮಹಾಳಿಂಗರಾಯ ಮುತ್ಯ.
ಹಾ ಹಾ.
ಏನೋ ಮಹಾಳಿಂಗರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬ್ಯಾಡ್ರು, ಮುತ್ತಿಗೆ ಹಾಕಿ ಮೋಸ ಮಾಡ್ಯಾರ.
ಹೌದು.
ಅವರಿಗೆಲ್ಲರಿಗೆ ಓಡಾಡಿಸಿ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನಂದಾಗ ಯಪ್ಪ ತಗೋ ವಚನ, ಒಬ್ಬರಿಗೆ ಬಿಡಲ್ಲ ತಿಳಿ ವಚನ ಕೊಟ್ಟ.
ಹೌದು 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 ಹೌದು.
ಹೌದಲ್ಲ?
ಹೌದು.
ಈಗ ನೋಡ್ಲಿಕ್ಕೆ ಸಿಗುತ್ತದ ಇದೇ ಉಂಬಳ ಠಾಣೆ ಅಂದ್ರೆ ಉಂಬರಾಜ.
ಹೌದು.
ಪ್ರತಿ ಭಾರತ ಹುಣಿವಿಗೆ ನಸ್ಕಿನ 4 ಗಂಟೆಗೆ ಮುಂದಾಗುವ ಸುದ್ದಿ ನುಡಿ ಆಗತ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಸಿದ್ಧ ಮಾಳಿಂಗರ ಮುತ್ಯ ಅಪ್ಪನ ಮಾತು ಕೇಳಿ ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟನ ಏನ ಕೇಳಾರ್ದೆ ಹೊಡೆದು ಕಟ್ಟನ, ಇದು ಸಿದ್ಧ ಆಗಿರ್ಬೇಕಿಲ್ಲಿ.
ಹೌದು.
ಕೇಳಿ ಮಾಡೋದೇ ಶ್ರೇಷ್ಠದ.
ಹೌದು ಹೌದು.
ಜಗತ್ತದಾಗ
ಕೇಳಿ ಮಾಡುದು ಶ್ರೇಷ್ಠ ಅದ.
ಹೇಳ್ತ ಕೇಳಿ ಒಂದು ದೃಷ್ಟಾಂತ ಹಚ್ಚಿ ಹೇಳ್ತ ನಿಮ್ಗ.
ಹೌದಾ?
ವಾಲ್ಯ ಕೋಳಿ ಯಾರಿಗೆ ಹೇಳೋದು ಕೇಳೋದು ಮಾಡ್ತಿದ್ದಲ್ಲ, ದಾರಿ ಬಡಿತಿದ್ದ.
ಹೌದು ಹೌದು.
ವಾಲ್ಯ ಕೋಳಿ
ದಾರಿ ಬಡಿತಿದ,
ಯಾರಿಗೆ ಕೇಳತಿತ್ತಲ್ಲ ದಾರಿ ಬಡಿತಿದ್ದ. ಯಾವರೆ ಬಂದಂದ್ರ ಅವನಿಗೆ ಕಟ್ಟಿ ಹಾಕೋದು, ಎದ್ದುದು ಇಲ್ಲದ ಕಸ್ಕೋದು, ಅವನಿಗೆ ಕೊಲೋದು, ಒಂದು ಹಳ್ಳ ಒಯ್ದು ರಂಜುಣಿಗ್ಯಾಗ ಹಾಕೋದು.
ಕೊಲೆ ಮಾಡೋದು. ಹೌದು ಹೌದು.
ಏಸು ರಂಜುಣಿಗೆ ತುಂಬಿದ,
ಏಳು ರಂಜನಿಗೆ,
ಏಳು ರಂಜುಣಿಗೆ ಪಾಪ ಮಾಡಿದ ವಾಲ್ಯ ಕೋಳಿ.
ಹೌದು ಹೌದು.
ಖರೆ ನಾರದ ಋಷಿ ಅದೇ ಹಾದಿ ಹಿಡ್ಕೊಂಡು ಬಂದ್ರು.
ಬಂದರು.
ನಾರದ ಋಷಿಗರು ಕಟ್ಟಿ ಹಾಕದ.
ಹೌದು
ಎದ್ದುದಿಲ್ದ ಕುಡ್ತೇ ನಿನಗೆ ಹೊಡೆಯತ್ತೆ ಕೇಳ್ದ.
ಹೌದು. ಏನಂತಾರೆ ನಾರದ ಗುರುಗಳು?
ನಂದು ಒಂದು ಮಾತು ಕೇಳಂದವ.
ನಾರದ ಗುರುಗಳಂದ್ರು ಒಂದು ಮಾತು ಕೇಳ ನಂದು.
ಇಲ್ಲಿ ತಕ ನೀ ಯಾರ್ದು ಕೇಳಿದೆ ಇಲ್ಲೋ ಗೊತ್ತಿಲ್ಲ, ಖರೆ ನಂದು ಒಂದು ಮಾತು ಕೇಳಬೇಕು.
ಹೌದು.
ಏನಂದ? ನನಗಿಲ್ಲಿ ಕಟ್ಟಿ ಹಾಕಿದಿ, ಚಲನೆ ಮಾಡಿದಿ, ನೀ ಮಾಡುದು ಪಾಪ ಎದಕ್ಕಾಗಿ ಮಾಡ್ಲಿಕತ್ತಿದೆ ಅಂತ ಕೇಳ್ದ.
ಹೌದು.
ನನ್ನ ಹೆಂಡ್ರು ಮಕ್ಕಳು ಸಲುವುದಕ್ಕಾಗಿ ಅಂದ.
ಹೌದು ಹೌದು.
ನೀ ಮಾಡುದು ಪಾಪದೊಳಗ ಅರ್ಧ ಭಾಗಿ ನಿನ್ನ ಹೆಂಡ್ರು ಮಕ್ಕಳು ಅದಾರೆ ಅನ್ನೋ ಕೇಳ್ಕೊಂಡು ಬಾ ಅಂದ.
ಹೌದು ಹೌದು.
ಕಟ್ಟಿ ಹಾಕಿದ ಹಾದ. ಹೆಂಡತಿ ಮಕ್ಕಳಿಗೆ ಕೇಳ್ತಾನ, ನಿಮ್ಮ ಕಾಲಾಗ ನಾ ಇಲ್ಲಿ ತಕ್ಕ ಹೊಡಿ ಬಡಿ ಮಾಡಿದ, ದಾರಿ ಬಡ್ದಿದ,
ಅವ್ ಬಹಳ ಕೊಲೆ ಮಾಡಿದ,
ಏಳು ರಂಜುಣಿಗೆ ಹಳ್ಳ ತುಂಬಿದ, ಅಟ್ಟ ಪಾಪ ನಂದು ತುಂಬ್ಯಾದ.
ಹೌದು.
ಖರೆ ನನ್ನ ಪಾಪದೊಳಗೆ ನೀವು ಅರ್ಧ ಭಾಗಿ ಆಗತ್ತೀರ ಅಂತೇಳಿ ಕೇಳ್ದ.
ಹೌದು ಹೌದು. ಏನಂತಾರೆ ಹೆಂಡ್ರ ಮಕ್ಕಳು?
ಅವಾಗ ಹೆಂಡ್ರ ಮಕ್ಕಳಂದ್ರು, ಹೆಂಡ್ರ ಮಕ್ಕಳಿಗೆ ಸಲುವುದು ನಿನ್ನ ಆದ್ಯ ಕರ್ತವ್ಯ ಅದ, ನೀ ಮಾಡುದು ಪಾಪ ನೀವು ಉಣ್ಣು, ನಮಗೆ ಯಾಕೆ ನಾವು ಭಾಗಿ ಆಗಂಗಿಲ್ಲ ಅಂದ್ರು.
ಹೌದಾ? ಹೌದು ಹೌದು.
ಓಡಿ ಹೊಳ್ಳಿ ಬಂದು ಢಕ್ಕನೆ ನಾರದ ಋಷಿ ಕಾಲ ಹಿಡಿತಾನ, ಕಟ್ಟದ ಹಗ್ಗ ಬಿಸ್ತಾನೆ. ಯಪ್ಪ, ನಾ ಯಾರ್ದು ಕೇಳಾರಕ್ಕಾಗಿ ಮಲವಿಗೆ ಬಿದ್ದ, ನನ್ನಲ್ಲಿ ಕರ್ಮ ತುಂಬ್ಯಾದ, ಏನು ಹೇಳ್ತಿ ಹೇಳಿ, ನಿನ್ನ ಆಜ್ಞೆ ಪಾಲಿಸ್ತಂತೇಳಿ ಕೇಳ್ದ.
ಹೌದು. ಹೌದು. ಹೌದು ಹೌದು.
ಅವಾಗ ನಾರದ ಋಷಿ ಹೇಳ್ತಾನ, ಏನಿಲ್ಲ, ರಾಮನಾಮ ಜಪಿಸಂದ.
ಹಾ ಹಾ.
ಕರ್ಮ ತುಂಬಿತ್ತು ಬಾಯಿಲಿ ರಾಮ ಅಲ್ಲಕ್ಕ ಬರಲ್ದು, ಮರ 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 ಅಲ್ಲಗತ್ತ ಒಂದು ಜಾಗಿಗೆ ಕೂತು ಮರ ಮರ ಅಲ್ಲಗತ್ತ 60,000 ವರ್ಷ ಮರ ಮರ ಅಲ್ಲಗತ್ತ.
ಹೌದು ಹೌದು.
ಮೈ ಮ್ಯಾಗ ಹುತ್ತ ಬೆಳೆದಿತ್ತು, ಮರ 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 ಅನ್ಕೋತ ರಾಮ ನಾಮ ನೋಡ್ದ. ಹೊಳ್ಳೆ ನಾರದ ಋಷಿ ಅದೇ ಹಾದಿಲಿ ಬರೋದಾಳಾಗ ಸಪ್ಪಳ ಕೇಳಿಸ್ಲಗತ್ತ ರಾಮ ರಾಮ ಅನ್ನೋದು.
ಹೌದು ಹೌದು.
ಹುತ್ತಿನೊಳಗ ಹುತ್ತು ತೆಗೆದು ನೋಡತನ, ಒಳಗ ವಾಲ್ಯ ಕೋಳಿ ಅದಾನ.
ಹೌದು.
ಅವಾಗ ತಲೆ ಮ್ಯಾಗ ಹಸ್ತಿಟ್ಟ, ನನ್ನ ಮಾತು ಕೇಳಿ ನೀ ರಾಮ ರಾಮ ಅಂದಿದೆ ಅಂದ್ರ ನಿನ್ನ ಕರ್ಮ ಎಲ್ಲ ನಾಸಾಗ್ಯದ, ಹೋಗು, ನಿನ್ನಿಂದ ಜಗತ್ತದಾಗ ಶತಕೋಟಿ ರಾಮಾಯಣ ಆಗತ್ತದ ತಿಳಿ ಆಶೀರ್ವಾದ ಮಾಡ್ದ. ಕೇಳಿ ಮಾಡುದು
ಹೌದು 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 ಹೌದು.
ಯಾರದಿಂದಿದು?
ಕೇಳಿರದಿಂದ
ಕೇಳಿ ಮಾಡುದು ಫಲಾದಿದು.
ಹೌದು ಹೌದು.
ಇನ್ನೊಂದು ಮಾತು ಹೇಳ್ತಾ, ಪಾಂಡವರಿಗೆ 12 ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಇತ್ತು.
ಏನು? ಹೌದು ಹೌದು.
ಅಜ್ಞಾತ ವನವಾಸ ಕಳೆದ್ರು.
ಹೌದು.
ಅಜ್ಞಾತವಾಸದಾಗ ಯಾರಿಗ್ಯಾರ ಇವರೇ ಪಾಂಡವ್ರ ಅಂತೇಳಿ ಗೊತ್ತೈತಂದ್ರೆ ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಹಿಂಗ ರೂಲ್ಸ್ ಇತ್ತು.
ಹೌದು.
ವಿರಾಟ್ ರಾಜನ ಮನೆ ಒಳಗ ಯಾರು ಪಾಂಡವರು ಹೋದ್ರು.
ಹೌದು.
ಧರ್ಮ ಕಂಕಾದ, ಯಾನಾದ ಪಗಡಿ ಆಟ ಕಂಕಾದ.
ಹೌದು.
ಭೀಮ ಯಾನಾದ ವಲ್ಲಭಾದ.
ಹೌದು.
ಮತ್ತ ಅರ್ಜುನ ಏನಾದ ಶಿಖಂಡಿ ಆದ, ಶೀರಿ ಒಟ್ಟ ಬ್ರಹ್ಮನಂಡಲೆ ಆದ.
ಹೌದು ಹೌದು.
ನಕುಲ ಸಹದೇವ ದನಗೋಳ ಕರಾಕ ಎಟ್ಟ ಏನು ಹೆಂಡಿದ ಹೆಂಡಿ ಬಳಿಯೋದು, ಅಲ್ಲಿ ನೀರು ಕುಡಿಸೋದು ಕೆಲಸ ಮಾಡ್ಲಿಕತ್ರು.
ಹೌದು ಹೌದು.
ರೂಪ ಬದಲಾಗ್ಯದ.
ಹೌದು.
ಇಲ್ಲಿ ಹೇಳೋದ ಕೇಳಿ ಮಾಡೋದು ಫಲ ಹ್ಯಾಂಗದ?
ಹೆಂಗದ?
12 ವರ್ಷ ವನವಾಸ ಆಗಿ 13ನೇ ವರ್ಷದ ವನವಾಸ ಮುಗಿಲಿಕ್ಕೆ ಬಂದಿತ್ತು.
ಹೌದು.
ಕೊನೆಯ ದಿನ ಉಳಿದಿತ್ತು.
ಹೌದು.
ಹೊತ್ತು ಕೈಮಾರ ಉಳಿದಿತ್ತು. ಇರಾಟ್ ರಾಜನ ಆಕಳ ಎಲ್ಲ ಹೋಗಿ ಕೌರವರು ಆಜ್ಞೆ ಮಾಡ್ಯವರು ಯುದ್ಧಕ್ಕೆ ತಯಾರಾಗ್ರಿ ಅಂತೇಳಿ. ಯಾರಿಗೆ? ಇರಾಟ್ ರಾಜಾಗ.
ಹೌದು.
ಇರಾಟ್ ರಾಜಾಗ ಆಜ್ಞೆ ಮಾಡಿದ್ರು. ಇರಾಟ್ ರಾಜನ ಮಗ ಯಾರು? ಉತ್ತರ ಕುಮಾರ ಹೇಳ್ತಾನ, ಯಪ್ಪ ಯುದ್ಧಕ್ಕೆ ಕೌರವ್ರ ಸಂಗಟ ನೀ ಹೋಗ್ಬೇಡ, ನಾ ಹೋತಂದ.
ಹೌದು ಹೌದು.
ಯುದ್ಧಕ್ಕೆ ನೀ ಹೋತೆ ಅಂದ, ನಾ ಹೋತಂದ.
ಹೌದು.
ಅವಾಗ ಇರಾಟ್ ರಾಜಾಗ ಆರ್ತಿ, ಇರಾಟ್ ರಾಜನ ಮಗನಿಗೆ ಆರ್ತಿ ಮಾಡಿದ್ರು ರಥದಾಗ ಕೂತ.
ಹೌದು.
ಧರ್ಮರಾಜ ಹೇಳ್ತಾನ ಇರಾಟ್ ರಾಜನ ಮಗನಿಗೆ, ಯುದ್ಧಕ್ಕೆ ಹೊಂಟಿದ ಕರೆ ನಂದು ಒಂದು ಮಾತು ಕೇಳಂದ.
ಏನತ್ತ? ಹೌದು ಹೌದು.
ಕೊನೆಯ ದಿನ ಅದ, ಲಾಸ್ಟಿನ ದಿನ ಉಳ್ದದ.
ಹೌದು.
ಏನು ಸಿರಿ ಹುಟ್ಟಾಳಿಕೆ ಬ್ರಹ್ಮನಂಡಲೆ ಈಕೆಗೆ ರಥದಾಗ ಕುಂಡಿಸ್ಕೊಂಡು ಹೋಗಂದ.
ಹೌದು ಹೌದು.
ಯಾರು? ಅರ್ಜುನ ಸಿರಿ ಹುಟ್ಟಿದ.
ಹೌದು.
ಅವಾಗ ಇರಾಟ್ ರಾಜನ ಮಗ ಉತ್ತರ ಕುಮಾರ ಅಂದ, ನಾ ಸಿರಿ ಹುಟ್ಟಾಕಿಗೆ ಯುದ್ಧಕ್ಕೆ ಒಯ್ಲಿ ವಲ್ಲಂದವ.
ಹೌದು.
ಅವಾಗ ಹೇಳ್ತಾನ ಯಾರು? ಧರ್ಮರಾಜ, ಅಲ್ಲಪ್ಪ ಉತ್ತರ ಕುಮಾರ, ನೀ ರಾಜದ ದೊಡ್ಡ ರಾಜನ ಮಗ ಇದ್ದಿ.
ಹೌದು.
ನನ್ನ ಮಾತು ಕೇಳು, ತಗೊಂಡು ಒಯ್ಯಂದ.
ಹೌದು.
ಅವಾಗ ಯಾಕೆ ಕುಂಡ್ರು ಒಂದು ಮೂಲ್ಯಾಗ ಅಂತ ಹೇಳಿ ಉತ್ತರ ಕುಮಾರ್ ಹೇಳ್ದ ಅರ್ಜುನಗ. ಇವ ಅರ್ಜುನ ಅಂತೇಳಿ ಗೊತ್ತಿದ್ದಿತ್ತಲ.
ಹೌದು.
ಧರ್ಮರಾಜನ ಮಾತು ಕೇಳ್ದ, ಬ್ರಹ್ಮನಂಡಲೆಗ ರಥದಾಗ ಕುಂಡ್ರಸ್ಕೊಂಡ.
ಹೌದು.
ರಥ ಹೋಯ್ತ್ರಿ, ಯುದ್ಧಕ್ಕೆ ತಯಾರಾಯಿತ್ತು. ಇವನ ಯುದ್ಧ ಬಾಣ ಬೀಳಗತ್ತ, ಬಾಣ ನಡು ಹಾದ್ಯಾಗೆ ಬೀಳಗತ್ತು.
ಹೌದು.
ಕೌರವರ ಬಾಣ ಬಿಟ್ರ ಉತ್ತರ ಕುಮಾರ್ ರಥ ಗಾಳಿಪಟ ಆಗಲಗತ್ತು.
ಹೌದು.
ಹೊತ್ತ ಕೆಲವ ಉಳಿದಿತ್ತು. ಏ ಸರಿ ನಾ ಹೊಡಿತ ರಥ ಅಂದ ಅರ್ಜುನ.
ಹೌದು.
ಸಿರಿ ಹುಟ್ಟಿದ ನಿನ್ನ ಕೈ ಕುಳಿ ತಾಯಿ ಕಡೆಂದ.
ಹೌದು.
ರಥ ಒಯ್ದು ಎಲ್ಲಿ? ಅಪ್ಟಿ ಗಿಡದ ಬಲ್ಲಿ ತರಬದ.
ಹೌದು.
ಅಪ್ಟಿ ಏನು ಬನ್ನಿ ಗಿಡ ಇತ್ತು, ನಮಸ್ಕಾರ ಮಾಡಿ, ತಾಯಿ ನಾವ್ ಯಾನ್ ಇರಾಟ್ ರಾಜರ ಮನೆಗೆ ಹೋಗಾಗ ಶಸ್ತ್ರ ಮುಚ್ಚಿಟ್ಟಿದೆವು, ನಮ್ಮ ಶಸ್ತ್ರ ನಮಗ್ ಕೊಡು ಅಂದ ಬಳಕ ಆ ಗಿಡ ಗಾಂಡಿವ ಧನುಷ್ಯ ಕೊಟ್ಟ ಬಳಕ ಅರ್ಜುನ ತಗೊಂಡ.
ಹೌದು ಹೌದು.
ರಥದಾಗ ನಿಂತ ಬಾಣ ಬಿಟ್ರ ಕೌರವ್ರಿಗೆ ಹಳಿ ಪಟ್ಟ ಆದ್ರು ಇರಾಟ್ ರಾಜನ ಮಗ ಉತ್ತರ ಕುಮಾರ್ಗ ಜಯ ಆಗ್ಯದ. ಧರ್ಮರಾಜನ ಮಾತು ಕೇಳಬೇಕಾಗಿ.
ಹೌದು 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 ಹೌದು.
ಎದರಿಂದ?
ಕೇಳಿರ್ದಿಂದ.
ಕೇಳಿ ಮಾಡದಿಂದ ಜಗತ್ತದಾಗ ಜಯ ಆಗ್ಯದ ಸಂತು ಮಾಸ್ತರ.
ಹಾ ಹಾ.
ಇಂಥ ಇಷೆ ಬಿಡಿಸ್ಬೇಕು.
ಹೌದು.
ರಾವಣ್ರಿ ಹಿಂಗೆ ಸೀತಾಗ ಗೆದ್ದು ಒಯ್ದತ್ರಿ.
ಕದ್ದು ಒಯ್ದ.
ಕದ್ದು ಒಯ್ದ.
ಹೌದು.
ಒಯ್ದು ತನ್ನ ಹೆಂಡತಿಗಂದತ್ತ, ಏ ಮಂಡೋದರಿ, ಆರ್ತಿ ತಗೊಂಡ ಬಾರ, ನನಗೆ ಆರ್ತಿ ಮಾಡಂದ.
ಹೌದು. ಹೌದು ಹೌದು. ಏನತ್ತಾಳ ಮಂಡೋದರಿ?
ಹೆಂಡತಿ ಮಂಡೋದರಿ ಹೇಳ್ತಾರ ರಾವಣಗ, ಕೇಳಿ ಮಾಡುದು ಶ್ರೇಷ್ಠ ಏನು ಕೇಳಾರ್ದೆ ಮಾಡುದು ಇಲ್ಲಿ ಹೇಳುದದ.
ಹೌದು.
ನೀ ಗೆದ್ದು ತಂದಿದೆ ಅಂದ್ರೆ ಆರ್ತಿ ಮಾಡಿ ಸೀತಾಗ ನಿನ್ನ ಮಂಚಕ್ಕೆ ನಾನೇ ತಂದು ಬಿಡ್ತಿದ್ದ.
ಹೌದು.
ಕದ್ದು ತಂದವನಿಗೆ ಆರ್ತಿ ಮಾಡ್ಲಿ ಅಂದಳು ಹೆಣ್ತಿದ್ದಕ್ಕಿ.
ಹೌದು.
ಆ ಕದ್ದು ತಂದವನಿಗೆ ಆರ್ತಿ ಮಾಡ್ಲಿ. ಹೊಳ್ಳಿ ತಮ್ಮ ವಿಭೀಷಣನ ಮಾತು ಕೇಳಿಲ್ಲ, ಬಂಗಾರ ಲಂಕ ಕೈಯಾರೆ ಸುಟ್ಟುಕೊಂಡ. ಕೇಳಾರ್ದೆ ಮಾಡುದು ಪ್ರತಿಫಲ ಇದು.
ಹೌದು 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 ಹೌದು.
ಖರೆ ಕೇಳಿ ಮಾಡುದು ಜಗತ್ತದಾಗ ದೊಡ್ಡದದ.
ಹೌದಾ.
ಯಾವಾಗ ತೇರ್ವಾಡ ಮಂಗರಾಯ ಸಿದ್ಧ ಅಪ್ಪನ ಮಾತು ಕೇಳಿ ಕಂಬಳಿ ಒಯ್ದ, ಹೌದು ಸಿದ್ಧ ಅಪ್ಪನ ಮಾತು ಕೇಳಿಲ್ಲ, ಬ್ಯಾಡೋ ಹೌದು ಸಿದ್ಧ ಕಂಬಳಿ ತರ್ಲಕ್ ಹೋಗಬೇಡ ಅಂದ್ರು ಅಪ್ಪನ ಮಾತು ಕೇಳಾರ್ದೆ ಹೊಳ್ಳಿ ಎಲ್ಲಿ ಹೋದ?
ಬೇಡ,
ಸದರ್ಗ ಗ್ರಾಮಕ್ಕೆ ಹೋದ. 7 ಕೋಲ್ಯಾಗ ಕಂಬಳಿ ಇತ್ತು.
ಹೌದು.
ಹೋಗಿ ಬಾಗಲ ಸರಿ ಹೋಗ್ತಿದ, ಭಗ್ಗತೇಳಿ ಉರಿ ಆಗುತ್ತಿತ್ತು ಕಂಬಳಿ. ಹೌದು ಸಿದ್ಧಗೆ ಬತ್ತು ಕೇಳಾರ್ದೆ ಹೋಗುದು ತಂದಿ ಮಾತು ಮೀರಿ ಹೋಗೋದಕ್ಕ.
ಬರಲಿಲ್ಲ. ಹೌದು.
ತಂದಿ ಮಾತು ಕೇಳಿ ಇಲ್ಲೇ ಕೂತಿದ್ರ ಇಸ ಉಡ್ತಿದ ಅಲ್ಲಿ?
ಇಲ್ಲ.
ಯಾರು ದೊಡ್ಡವರು?
ಕೇಳೋದು.
ಹೊಳ್ಳಿ ನನ್ನ ತಾಯಿನಾದಂತ ಬಬಲಾದಿ ಕೊಂತೆವಾಯಿ ಮಾವನ ಸೇವಕ ಐದು ದಿವ್ಗೆ ಹಚ್ಕೊಂಡು ಗುಡ್ಡದ ಮ್ಯಾಗ ಹೋದಾಗ ಅವದು ಸಿದ್ದನ ಹೆಸರು ಹಚ್ಚಿದಂತ ದಿವ್ಗೆ ಸಣ್ಣಾಗಿ ಉರಿಲಿದಗತ್ತು.
ಹಾ ಹಾ.
ಮಾವಗ ಕೇಳುತ್ತಾಳ, ಮಾವ ನನ್ನ ಭಾವ ಅವದು ಸಿದ್ದನ ಹೆಸರು ಹಚ್ಚಿದ ದಿವ್ಗೆ ಸಣ್ಣ ಉರಿಗತ್ತದ, ಏನ ಕಾರಣ ಅದ?
ಹೌದು ಹೌದು. ಹೌದು ಹೌದು. ಏನ್ ಹೇಳ್ತಾನ ಮಾವ?
ಅವಾಗ ಮೇಲನಾದಾಗ ನಿನ್ನ ಭಾವ ಮೋಸಕ್ಕೆ ಬಿದ್ದಾನ, ಬ್ಯಾಡಂದ್ರು ಮಲಿವಿಗೆ ಬಿದ್ದಾನ, ಇಸ ಹೆಚ್ಚಾಗ್ಯದ, ಇಸ ಊಟ ಮಾಡ್ಯಾನ, ಕಲ್ಲಂಕಲಿಗೆ ಭೂಮಿಯಾಗ ನೆರಳುಗತ್ತಾನ.
ಹಾ ಹಾ. ಮಲಿಗೆ ಬಿತ್ತಾನ. ಹೌದು ಹೌದು.
ನಾ ಏನ ಮಾಡ್ಲಿ, ನನ್ನ ಭಾವ ಉಳಿಬೇಕಂತೇಳಿ ಮಾವಗ ಕೇಳಿದಾಗ ನಿನ್ನ ಸಣ್ಣ ಮಗ ಕೊಂತೆವ ಶೀಲಿ ಸಿದ್ಧಗ ಈ ಗುಡ್ಡದ ಮ್ಯಾಗ ತಂದ ಆಕಾಶ ಕೊಡಿ, ನಿನ್ನ ಭಾವ ಉಳಿತನಂದ ಬಳಕ ಕೊಂತೆವ ಈ ಮಾವನ ಮಾತು ಕೇಳಿ ಸಣ್ಣ ಮಗನಿಗೆ ಆಕಾಶ ಕೊಡಿತಾಳ. ಅಲ್ಲಿ ಅವಧು ಸಿದ್ಧ ಇಸಾಕಾರ ಕೂಡ ಜಗತ್ತದಾಗ ಕೀರ್ತಿ ಮಾಡ್ದ ಮಾವನ ಮಾತು ಕೇಳಿ.
ಹೌದು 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 ಹೌದು.
ಎದರಿಂದಿದು?
ಕೇಳಿರದಿಂದ.
ಅಮಶತ್ತ ಮುತ್ತನ ಮಾತ ಕೊಂತೆವ ಕೇಳಿತ್ತಲಂದ್ರ ಅವಧು ಸಿದ್ಧ ಉಳಿತಿದ್ದೇನು?
ಇಲ್ಲ.
ಕೇಳೋದಕ್ಕಾಗಿ ಅವಧು ಸಿದ್ಧ ಉಳ್ದಾನ.
ಹೌದು.
ಜಗತ್ತದ ಹಿಂಗೆ ಸಿದ್ಧಟಿಗೆ ಆಗ್ಯಾದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಾವ ರೀತಿಯಿಂದ ನನ್ನ ತಾಯಿನ ಹೇಳ ಕೊಂತು ಬಾಯಿ.
ಹೌದು.
ನಾನೂರ ನೆಗೆಣಿ ಮಕ್ಕಳು ಬೋರಿ ಹಳ್ಳಕ್ಕೆ ಹೋದ ಬಳಕ ಯಾರಿಗೆ ಕೇಳಾರ್ದೆ ಫಲ ಬೇಡಿಳು.
ಹೌದಾ?
ಮಾವನಂತ ಚಲುವಿಕೆ ಭಾವನಂತ ಉಗ್ರ.
ಹೌದಾ?
ಹಿಂಡ ಸಿದ್ಧರೊಳಗ ಪುಂಡ ಮಗ ನನ್ನ ಮಾವ ಅಂಶಿದ್ದರೇ ಪ್ರತಿರೂಪ ತೊಟ್ಟ ನನ್ನ ಹೊಟ್ಟಿಲಿ ಹುಟ್ಟಬೇಕಂತೇಳಿ.
ಹೌದು.
ಖರೆ ಧರ್ಮದ ಕಟ್ಟಿ ಮ್ಯಾಗ ಅವದು ಸಿದ್ಧ ಗೊತ್ತಾಯ್ತು. ಅವದು ಸಿದ್ಧ ಕೇಳ್ತಾನ, ಬೋರಿ ಹಳದಾಗ ನೀರು ತುಂಬಿಕೊಂಡು ಬರುವಾಗ ಯಾರೇ ಮನಸ್ಸದಾಗ ಸಂಕಲ್ಪ ಮಾಡಿರೇನು?
ಹಾ ಹಾ. ಹೌದಾ?
ಅವಾಗ ಕೊಂತುಬಾಯಿ ಢಕ್ಕನಿ ಭಾವನ ಪಾದ ಬಿದ್ದು ಹೇಳ್ತಾಳ, ಭಾವ ಬೋರಿ ಹಳದಾಗ ನಾ ಸಂಕಲ್ಪ ಮಾಡೋದು ಕರೆ.
ಭಾವ, ಹೌದು.
ಏನ ಸಂಕಲ್ಪ ಮಾಡಿದಿ ಕೊಂತೆವತ್ತೆ ಕೇಳಿದಾಗ, ಭಾವನಂತ ಉಗ್ರ ಮಾವನಂತ ಚೆಲುವಕ್ಕಿ ಹಿಂಡ ಸಿದ್ಧರೊಳಗ ಪುಂಡ ಮಗ ನೀನೇ ನನ್ನ ಮಾವ ಅಂಶದ್ರೆ ನನ್ನ ಹೊಟ್ಟಿಲಿ ಹುಟ್ಟಬೇಕಂತೇಳಿ ನಾ ಸಂಕಲ್ಪ ತೊಟ್ಟಿದ್ದು.
ಹೌದು.
ಅವಾಗ ಔದು ಸಿದ್ಧ ಹೇಳ್ತಾನ ಕೊಂತುಬಾಯಿಗೆ, ಏ ಕೊಂತೆವ, ಹಳ್ಳ ಕೊಳದಾಗ ಹೋಗಿ ಫಲ ಬೇಡದ್ರ ಕುಳ್ಳಕ್ಕೆ ಹುಲ್ಲ ಬೀಜಿಲ್ಲ.
ಹಾ ಹಾ. ಕೊಂತೆವ, ಹೌದು.
ಕೈಲಾಸದಾಗ ಬೇಡಿದವರಿಗೆ ಬೆಕ್ಕಾದ ಭಾಗ್ಯ ತಗೊಂಡು ಕೈಲಾಸದಿಂದ ಭಕ್ತಿ ಮಾಡಿ ನಿನ್ನ ಮಾವ ಧರಿಗಿಳದ ಬಂದಾನ.
ಹೌದು.
ಮಾಯದ ಗುಟ್ಟದ ಮ್ಯಾಗ ಜಾಗೃತದಾನ, ಹೋಗಿ ಮಾವನ ಭಕ್ತಿ ಮಾಡು, ನಿನಗ ಆ ಫಲ ಸಿಕ್ಕೇ ಸಿಗುತ್ತದ.
ಹೌದು ಹೌದು.
ಯಾವ ರೀತಿಯಿಂದ ಭಾವನ ಮಾತು ಕೇಳಿ ಕೊಂತು ಬಾಯಿ ಮಾಯದ ಗುಡ್ಡಕ್ಕೆ ಸೇವಾಕ್ ಹೋಗುತ್ತಾಳ ಅನ್ನೋದು ನಾಲ್ಕು ನುಡಿ ಚಾಲ ಹಾಡ್ತೇವೆ. ತಾವು ಶಾಂತ ರೀತಿಯಿಂದ ಕೂತ ಕೇಳಬೇಕತ್ತೆ ತಮ್ಮಲ್ಲಿ ಕಳಕಳಿವಿನ.
ಆಗಲಿ ಅಪ್ಪ ಗುರು, ಆಗಲಿ.
ಖರೆ ಮಾಸಿದಣ ಸಂತು ಮಾಸ್ತರ್ ಒಂದು ಮಾತು ಕೇಳಿದೆವು.
ಏನಾಗ್ಯದ್ರಿಪ್ಪ? ಹೌದು.
ಇಲ್ಲೆಲ್ಲ ಇಸ್ಲಾಂ ಧರ್ಮದವರು ಬಂದಾರ.
ಹೌದು.
ಮೇಲಾಗಿ ನನ್ನ ಸರಜೋಡಿ ಕಲಾವಿದರು ಇಸ್ಲಾಂ ಧರ್ಮದವರೇ ಅದಾರ.
ಹೌದು ಹೌದು.
ಅವರು ನಮ್ಮದೆಲ್ಲ ಎತ್ತೆ ಜಗತ್ತದಾಗ ಮೆರೆಸ್ತಾರಂದ್ರ ಅವ್ರದ್ದು ನಾವು ಮೆರೆಸಬೇಕು ಏನು ಬ್ಯಾಡೋ?
ಏ ಬೇಕಲ್ರಿಪ್ಪ, ಮೆರೆಸ್ಬೇಕೆ.
ಇಲ್ಲಿ ಒಂದು ಮಾತು ಕೇಳೋದದ ಕಾಕಾರ, ಲಕ್ಷ ಇಡ್ರಿ.
ಏನು ಕೇಳಿದ್ರಿಪ್ಪ ಮಾತ?
ಮಕ್ಕಾ ಮದಿನ ನಿರ್ಮಾಣ ಐತಿ ಯಾರಿಂದ? ಇಬ್ರಾಹಿಂ ಖಲೀಲುಲ್ಲಾದಿಂದ.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಆಕಾಶವಾಣಿ ಆಯ್ತು, ಅತಿ ಪ್ರೇಮವಾದಂಥದ್ದು ವಸ್ತು ತಂದ ಕಡಿ ಅಂತ ಹೇಳಿ.
ಹೌದು.
ಒಂಟಿ ಕಡದ, ಆನೆ ಕಡದ, ಕುದುರೆ ಕಡದ ನಿಂದಿರ್ಲಿಲ್ಲ, ಮತ್ತೆ ಬೆಳ್ಳಗತ್ತು.
ಹೌದು.
ಇಬ್ರಾಹಿಮ ಖಲೀಲುಲ್ಲಾಗ ಬಾರ ಬಾರ 24 ವರ್ಷಕ್ಕೆ ಒಂದು ಮಗ ಹುಟ್ಟಿದ್ದ, ಇಸ್ಮಾಯಿಲ್ ಜುಬೆ ಅಲ್ಲ.
ಹೌದು ಹೌದು.
ಮಗನ ಹೆಸರೇನು?
ಇಸ್ಮಾಯಿಲ್ ಜುಬೆ ಅಲ್ಲ.
ಆ ಕೂಸಿಗೆ ತಂದ ಕಡಿ ಅಂತೇಳಿ ಆಕಾಶವಾಣಿ ಆತಿತ್ತು.
ಹೌದು.
ಹೆಂಡತಿಗೆ ಹೇಳ್ತಾನ, ಯಾರಿಗೆ? ಬಿಬಿ ಹಜರಾಗ.
ಏನತ್ತ?
ಇಬ್ರಾಹಿಮ ಖಲೀಲುಲ್ಲಾಗ ಇಬ್ರು ಹೆಂಡ್ರು, ಬಿಬಿ ಹಜರಾ, ಬಿಬಿ ಸೈರಾ.
ಹೌದು.
ಇಸ್ಲಾಂ ಧರ್ಮದ ಗೊತ್ತಾಗಬೇಕು.
ಹೌದಾ?
ಹೊಳ್ಳಿ ಆ ಕೂಸಿಗೆ ಹೆಂಡತಿಗೆ ಹೇಳಿ ಕೂಸಿಗೆ ತಂದು ಕಡಿಬೇಕಾಗಿತ್ತು.
ಹೌದು.
ಮಗನ ಮ್ಯಾಗಿನ ಮೋಹಕ್ಕಾಗಿ ಕೈಯಾಗ ಏನು ಹತ್ತಾರ ಹತ್ತಿರಿ ಅಥವಾ ಚೂರಿ ಹತ್ತಿರಿ ಎತ್ತಾಲ ಇತ್ತು.
ಹೌದು. ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟತ್ತೇಳಿ ಮಗ ಹೇಳ್ತಾನ, ಮಗನ ಮ್ಯಾಗಿನ ಮಾಯಾ ತೆಗಿ ಕಡಿ ನನಗಂದ.
ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟಿ ಹೊಡಿಬೇಕತ್ತಾನ. ಮಮ್ಮದ ಪೈಗಂಬರ್ ಕೂಸಿಗೆ ತೆಗೆದು ಡುಮ್ಮ ಬಕ್ರ ಹಾಕದ, ಅಲ್ಲಿ ಆ ಹೋತಿಗೆ ಹಲಾಲ ಇತ್ತು.
ಹೌದು ಹೌದು.
ಹೌದಲ್ರಿ?
ಇಲ್ಲಿ ಒಂದು ಮಾತು ಕೇಳೋದದ.
ಹೌದು. ಏನು ಕೇಳುದ್ರಿಪ್ಪ ಮಾತ?
ಮೈಬೋಣ ಬರ್ತಿತ್ತು ಹೇಳ್ರಿ, ಬರ್ಲಿಕ್ಕಂದ್ರೆ ನಾನು ನಿಮ್ಮ ಸಂಗಡ ತಕರಾರಿಲ್ಲ.
ಹೌದು, ಏನು ಕೇಳುದು?
ಯಾವಾಗ ಆ ಹೊತ್ತಿಗೆ ಹಲಾಲಾಯ್ತು, ನನ್ನ ಮಗನಿಗೆ ನಾನೇ ಕರೆದಿದಂತೆ ಪಟ್ಟಿ ಕಣ್ಣನ್ನು ತೆಗಿತಿದ್ದ, ಕೈಯನ್ನು ಹತಾರ ಸಮುದ್ರದಾಗ ಒಗದ.
ಹೌದು.
ಆ ಸಮಯದಾಗ ಏಡಿ ಚಂಡ ಕಡಿತು, ಹೊಳ್ಳಿ ಏನಾಯ್ತು, ಮೇಣಿಗೆ ಹಲಾಲಾಯ್ತು.
ಹೌದು. ಹಲಾಲಾಯ್ತು.
ಏಡಿ ಮುಡ್ದಾರಾಗ್ಯದ, ಮೇಣಿಗೆ ಹಲಾಲಾಗ್ಯದ.
ಹೌದು.
ಇಸ್ಲಾಮ ಧರ್ಮದವರು ಅದಕ್ಕೆ ಕಾರಣಕ್ಕಾಗಿನೇ ಏಡಿ ತಿನ್ನಲ ಕರಿ ಮೇಣ ತಿಂತಾರ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನು ಕೇಳುದ್ರಿಪ್ಪ ಮಾತ?
ಕೈಯಾನ ಏನು ಸಾಮಾನು ಹತ್ತಾರಾಗಲಿ ಚುರಿ ಆಗಲಿ ಸಮುದ್ರದಾಗ ಬಿದ್ದಾದ.
ಬಿದ್ದಾದ.
ಬಿದ್ದದಲ್ಲಿ ಎಲ್ಲರಿಗೂ ಗೊತ್ತದಿಲ್ಲ ಇದು.
ಹೌದು.
ಬಿದ್ದದ. ಮುಂದೆ ಈ ಸದ್ದ ಇಸ್ಲಾಮ ಧರ್ಮದವರು ಫಾತ್ಯ ಕೊಟ್ಟು ಒಂದು ಬಕ್ರ ಆಗಲಿ, ಬಕ್ರಿ ಹಬ್ಬಕ್ಕಾಗಲಿ, ಯಾವುದೇ ಹಬ್ಬಕ್ಕಾಗಲಿ ಹಲಾಲು ಮಾಡ್ತಾರಂದ್ರೆ ಆ ಚೂರಿ ಎಲ್ಲಿದ್ ಬತ್ತು, ಕೊಟ್ಟವ್ರು ಯಾರು?
ಹೌದು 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 ಹೌದು.
ಹಿಂಗ ವಿಷಯ.
ಹೌದಾ?
ಹಾ ಹಾ, ನೀ ಹೇಳುವ ಇಲ್ಲಿ, ಅವ ಹೇಳಕ ನೀ ಹೇಳಗತ್ತಿ. ಸುಮ್ಮನೆ ಕೊಂಡ್ರು ಶಾಂತ ಹಾಕಕ್ಕ ಹಂಗ್ಯಾಕೆ ಮಾಡ್ಲಕತ್ತಿದೆ? ಅವರಿಗೆ ಕೇಳುತ್ತಿದ್ದ, ಅವ್ರು ಕೇಳಕ್ಕೆ ಬಂದಾರ ಇಲ್ಲಿ ಹೇಳಕ್ಕೆ. ಹೌದಲ್ರಿ? ವಿಷಯ ಹಂಗದ ಇದು. ಇಲ್ಲಿ ತನಕ ಯಾರು ಕೇಳ್ಯಾರೋ ಇಲ್ಲೋ ಗೊತ್ತಿಲ್ಲ.
ಹೌದಾ?
ಖರೆ ಮೊದಲು ತನ್ನ ಕೈಯಾಗಿತ್ತಂತ ಏನ್ ಚೂರಿ ಆಗಲಿ ಹತ್ತಾರಾಗಲಿ ಸಮುದ್ರದಾಗ ಬಿದ್ದದ.
ಬಿದ್ದಾದ.
ಮತ್ತೆ ಈ ಸತ್ತು ನಾವು ಫಾತ್ಯ ಕೊಟ್ಟಾಗಲಿ ಒಂದು ನಾಮಸ್ಮರಣೆ ಮಾಡಿ ಅದ್ರ ಬಾಯಾಗ ನೀರು ಹಾಕಿ ಹಲಾಲ ಹಾಕ್ತೇವಂದ್ರೆ ಇದು ಕೈಯಾಗ ಬಂದದ್ದು ಕೊಟ್ಟವ್ರು ಯಾರು?
ಹೌದು ಹೌದು.
ಯಾರು ತಯಾರು ಮಾಡಿದ್ರು?
ಹೌದು.
ನಮ್ಮ ಮೈಬೂಣ್ಣ ಹೇಳ್ತಾರೆ, ಯಾಕಂದ್ರೆ ಅವ್ರು ಇಸ್ಲಾಂ ಧರ್ಮದವ್ರಿ ಅದಾರ, ಹೇಳ್ತಾರ ಅನ್ನೋದು ನನಗೆ ಗ್ಯಾರಂಟಿ ವಿಶ್ವಾಸದ.
ಹೌದು. ಅದ.
ಅದಕ್ಕೆ ನೀವು ಹಿಂಗೆ ಕೂತು ಮಳೆ ಬಂದ್ರೆ ಬರಲಿ, ನನ್ನ ಬೀರದೇವ್ರ ಮುತ್ಯದ ಜಾಗ ಏನ ಕಮ್ಮಿ ಇಲ್ಲ, 8 ಮಂದಿ ಹಿನ 8 ಮಂದಿ ಹಿಡಿಸ್ತದ ಇಲ್ಲಿ.
ಅಂತ ಆಟ ಹೆಂಗಾದ ಮುತ್ತಂದು?
ಅದು ಅವನ ಆಟದ್ರಿ. ಅದಕ್ಕೆ ನಿಮಗೆ ಹೇಳಿದ ಇದು ಬಹಳ ಬೆರಿಕಿ ಜಾಗದ ಅಂತ ಹೇಳಿದ.
ಹೌದು.
8 ಮಂದಿ ಇದ್ರು ಎಲ್ಲ ಇದ್ರಾಗಿ ಅಡಕಾಗ್ಯದ ಅಂದ್ರೆ ಕರ್ಮ ಅಂದ್ರೆ ಏನು?
ಏನ್ರಿಪ್ಪ?
ಈ ಕಾಯದಿಂದ ಆಗುವ ಕ್ರಿಯೆಗಳಿಗೆ ಕರ್ಮ ತಿಳಿ ಕರೀತಾರ.
ಹೌದು ಹೌದು.
5 ಪ್ರಕಾರಗಳು ಯಾವುವು?
ಯಾವ್ಯಾವು?
ನಿತ್ಯ ಕರ್ಮ, ನೈಮಿತ್ಯ ಕರ್ಮ, ಪ್ರಾಯಶ್ಚಿತ್ತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧ ಕರ್ಮ.
ಹೌದು ಹೌದು.
ನಿತ್ಯ ಕರ್ಮ ಅಂದ್ರೆ ಏನು?
ಏನು?
ದಿನ ಹೇಳೋದು, ಮಕ್ಕೋದು, ಉಣೋದು, ತಿನ್ನೋದಿದೆ, ಇದು ನಿತ್ಯ ಕರ್ಮ.
ಇದು ನಿತ್ಯ ಕರ್ಮ.
ನೈಮಿತ್ಯ ಕರ್ಮ ಅಂದ್ರ ಈಗ ಬೀರದೇವ್ರ ಮುತ್ಯಾಗ ದಿನಂಪ್ರತಿ ಬರೋದಾಗಲ್ಲ ನಮಗ.
ಅದು ಯಾವುದು? ಹೌದು.
ಐತಾರಕ್ಕೆ ಒಮ್ಮೆ ಬಂದು ಮುತ್ಯಾಗ ಕಾಲು ಬೀಳೋದು, ಇದು ನೈಮಿತ್ಯ ಕರ್ಮ.
ಹೌದು ಹೌದು.
ಪ್ರಾಯಶ್ಚಿತ್ತ ಕರ್ಮ ಅಂದ್ರ ನಮ್ಮ ಜೀವನದಾಗ ತಿಳಿದರೆ ತಿಳಿಲಾರ್ದರೆ ತಪ್ಪಾಗದಕ್ಕಾಗಿ ಬೀರದೇವರ ಮುತ್ಯ ನನಗೆ ಕ್ಷಮೆ ಮಾಡು, ನನ್ನ ಸಂಸಾರ ಸುತ್ತ ಹಿಡಿಸು, ನಿನಗೊಂದು ತೊಲಿ ಬಂಗಾರ ಹಾಕ್ತಂತೇಳಿ ನಾವು ಯಾರು ಬೇಡ್ಕೋತೇವೆ ನೋಡ್ರಿ, ಇದು ಪ್ರಾಯಶ್ಚಿತ್ತ ಕರ್ಮ.
ಅದು ಯಾವದ್ರಿಪ್ಪ? ಹೌದು. ಹೌದು ಹೌದು.
ಆಗಾಮಿ ಕರ್ಮ ಅಂದ್ರ ಇವತ್ತ ಮಾಡೋದು ಭೋಗ ಕರ್ಮ, ಮುಂದೆ ಏನು ಉಣಿಸ್ತಿ ಇದು ಆಗಾಮಿ ಕರ್ಮ.
ಅದು ಯಾವದು? ಹೌದು ಹೌದು.
ಪ್ರಾರಬ್ಧ ಕರ್ಮ ಹಿಂದ ಮಾಡೋದು ಹಿಂದ ಉಳ್ಳದಕ್ಕೆ ಇದಕ್ಕೆ ಪ್ರಾರಬ್ಧ ತಾರ.
ಅದು ಯಾವದ್ರಿಪ್ಪ? ಹೌದು ಹೌದು.
ನೀವು ಎಷ್ಟು ಮಂದಿ ಕೂಡಿರಿ ಬಂಧುಗಳೇ, ಹಿಂದಿನ ಜನ್ಮದಾಗ ಪಾರಮಾರ್ಥದಾಗ ಕಾಲಗಳದವರೇ ಇದ್ದೀರಿ. ಹಿಂದಿನ ಜನ್ಮದಾಗ ಪಾರಮಾರ್ಥ ಅರ್ಧ ಆಗ್ಯಾದ, ಈ ಜನ್ಮದಾಗ ಅದು ಸುತ್ತ ಮಾಡ್ಕೋತೇಳಿ ಕರಿಲಾರ್ದೆ ನೀವು ಬಂದು ಕೂತಿರಲ್ಲ, ಇದು ಪ್ರಾರಬ್ಧದ ಕರ್ಮದ ಪ್ರತಿಫಲ ಅದ.
ಹೌದು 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 ಹೌದು.
ಏನದ?
ಪ್ರಾರಬ್ಧ ಕರ್ಮದ ಪ್ರತಿಫಲ ಅದ.
ಹೌದು.
ಅದಕ್ಕ ನೀವೇಳ ಕೇಳ ಸಂತೂನ ಕಡೆ ಬರೋನು.
ಒಳ್ಳೆ ಬರೆಯಲ್ಲ.
ಭಕ್ತಿ ಇಟ್ಟು ನನ್ನ ಮಾಧವಲಿಂಗಗ ಕೈ ಮಾಡಿ ಕರಿ.
ಹಾ ಹಾ.
ಪಾನಮಂಗಳೂರು ಗ್ರಾಮದಾಗ ಬೀರದೇವರ ಮುತ್ಯಂದ ಐತಿ ಜ್ಞಾನದ ಝರಿ.
ಹಾ ಹಾ.
ಆಳಗಿ ಪಿಂಟು ಮಾಸ್ತರ್ಗಂದಾರ ಮದಗೊಂಡ ಮುತ್ಯನ ಮರಿ.
ಮರಿ.
ಇವತ್ತು ಹೊತ್ತು ಮುಳುಗರದಾಗ ನಿವಾಳ ಕೇಳ ಸಂತೊಂದು ಹರಿತ ಕಾರುಣಿ ಎತ್ತಿಗೆ ಹರದಂಗ ಕರಿ.
ಹೌದಾ ಮಾಸ್ತರ, ಹೊಳಿ ಬಿಡಿ ಬೇಡ ಸಣ್ಣ.
ಸಂತು ಹಿಂಗ ಮಾತಾಡು.
ಹೌದು ಹೌದು.
ವಿಷಯ ಬೆಕ್ಕಾದ ಮಾತಾಡ, ನನಗೆ ಸಿಟ್ಟಾಗಂಗಿಲ್ಲ ಕರೆ ವಿಷಯ ಜ್ಞಾನಕ್ಕೆ ಮುಟ್ಟಿರ್ಬೇಕು.
ಹೌದು.
ಒಂದು ಮಾತು ಕೇಳತ್ತ.
ಏನ್ರಿಪ್ಪ ಮಾತ?
ಕೇಳಿ ಮಾಡುದು, ಕೇಳಾರ್ದೆ ಮಾಡುದು.
ಹೌದು ಹೌದು.
ವಿಷಯ ಕಮಿಟಿ ಅವ್ರು ಇಟ್ಟಾರ, ನಡ್ದಾದ.
ಹೌದು.
ಹೌದಲ್ಲ?
ಹೌದು.
ಬಾರಾಮತಿ ತೇರಾಮತಿ ಬರಗಾಲ ಬಿತ್ತು.
ಹೌದು.
ಸ್ವಾಮರೇಗೌಡ ತುಕ್ಕಪ್ಪರೇಗೌಡರು ಎಲ್ಲಿ ಬಂದ್ರು? ಉಂಬಳೆ ಠಾಣ್ಯಾಕ ಬಂದು ಸಂಗಮನಾಥನ ಮೂರ್ಯಾಗ ಖಿಲ್ಲಾರ ಕೈ ಬಿಡ್ತಿದ್ರು.
ಹೌದು.
ಸ್ವಾಮರೇಗೌಡ ಮಂಡಿ ಮಾಸದಂತೆ ಮನ್ಯಾಗ ಉಳ್ದ.
ಹೌದು.
ತುಕ್ಕಪ್ಪರೇಗೌಡರು ಒಬ್ಬರೇ ಕಿಲ್ಲಾರ ಕೈತಿದ್ರು. ಕಳ್ಳ ಕೌಟಿಗೆ ಕೊಟ್ಟು ಬ್ಯಾಡ್ರ ಮೋಸ ಮಾಡಿ ಮುತ್ತಿಗೆ ಹಾಕಿದ್ರು.
ಹೌದು ಹೌದು.
ಯಾವಾಗ ತುಕ್ಕಪ್ಪರಾಯ ಸಿಗುತ್ತಾನ, ಯಾವಾಗ ಮೋಸ ಮಾಡೋಣ ತಿಳಿದು ಛಲ ತೊಟ್ಟಿರು.
ಹೌದು.
ಇಲ್ಲಿ ಲಕ್ಷ ಇಡ್ರಿ, ವಿಷಯ ಸಿದ್ಧಟಿಗೆ ಹ್ಯಾಂಗ ನಡೀತದ.
ಹೌದಾ?
ತುಕ್ಕಪ್ಪರಾಯಗೌಡ ಏನ ಮಾಡ್ದ?
ಏನ್ ಮಾಡ್ದ?
360 ಬಾಣಿದ್ದು ಎಲ್ಲ ಬೆಟ್ಟ ಒಂದು ಬಡಿಯಲ್ಲ ಅದು.
ಎಲ್ಲ ಹುಷಿ ಅದು.
ಒಂದೇ ಬಾಣ ಉಡಿತು. ಕೊನೆ ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದ ಬಳಕ ಶಿವನ ಸರಗದ ಗೋಳಿ ಹೋಗಿ ಡರಿ ಹೊಳ್ಳಿಗುತ್ತು. ಸಾಮ್ರಾಯಗೌಡ ತಿಳ್ಕೊಂಡ ನನ್ನ ಅಣ್ಣಗೆ ಏನ್ರಿ ಆಗ್ಯದ ಅಂತೇಳಿ.
ಹೌದು ಹೌದು.
ಬಂದು ನೋಡುತ್ತಾನ ತನ್ನ ಬಾಣ ತಾ ಹೊಡ್ಕೊಂಡು ಧರಣಿಗೆ ಬಿದ್ದಾರ ಸಂಗಮನಾಥನ ಮೂರ್ಯಾಗ ಯಾರು? ತುಕ್ಕಪ್ರಾಯಗೌಡ.
ಹೌದು ಹೌದು.
ವಿಷಯ ಲಕ್ಷ ಇಡ್ರಿ.
ಹೌದು.
ತುಕ್ಕಪ್ರಾಯಗೌಡ ಬಿದ್ದ ಬಳಕ ಬಂದು ಸ್ವಾಮರಗೌಡ ದುಃಖ ರೋದನ ಮಾಡುವಾಗ ನನ್ನ ಎರಡು ಮಕ್ಕಳಿಗೆ ತಗೊಂಡ ಬಾ ಅಂತ ಹೇಳಿದ್ರು.
ಹೌದು.
ಅವಾಗ ಸ್ವಾಮರೇಗೌಡ ಹೋಗಿ ಸಣ್ಣವರಿದ್ದರು ಜಕರಾಯ ಮಹಾಳಿಂಗರಾಯಿಗೆ ತಂದು ಅಪ್ಪನ ಬಳಿ ಬಿಟ್ಟಾಗ ಎಡಕ ಬಲಕ ತೊಡಿ ಮ್ಯಾಗ ಕುಂಡ್ರಿಸಿ ಮಕ್ಕಳಿಗೆ ಕೇಳತ್ತಾನ ಅಪ್ಪಿದ್ದಂತ ತುಕ್ಕಪ್ರಾಯಗೌಡ.
ಏನ್ ಕೇಳ್ದ?
ಎಲ್ಲೋ ಮಗು ಜಕರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬೇಡ್ರು ಮೋಸ ಮಾಡಿ ಮುತ್ತಿಗೆ ಹಾಕ್ಯಾರ, ಅವರಿಗೆಲ್ಲರಿಗೆ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನೆ ಅಂದಾಗ ನನ್ನ ಕೈಲಿ ಆಗಲ್ಲಂದ.
ಹಾ ಹಾ. ಹೌದು ಹೌದು ಹೌದು.
ದೊಡ್ಡವ ಆಗಲ್ಲಂದ.
ಹೌದು.
ಸಣ್ಣವ ಎಡಕಿನ ತೊಡಿ ಮ್ಯಾಗ ಕೂತಿದ್ದ ಸಿದ್ಧ ಮಹಾಳಿಂಗರಾಯ ಮುತ್ಯ.
ಹಾ ಹಾ.
ಏನೋ ಮಹಾಳಿಂಗರಾಯ, ಕಳ್ಳ ಕೌಟಿಗೆ ಕೊಟ್ಟಿ ಬ್ಯಾಡ್ರು ಮುತ್ತಿಗೆ ಹಾಕಿ ಮೋಸ ಮಾಡ್ಯಾರ, ಅವರಿಗೆಲ್ಲರಿಗೆ ಓಡಾಡಿಸಿ ಹೊಡೆದು ರುಂಡ ಚೆಂಡಾಡಿ ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೇನಂದಾಗ ಯಪ್ಪ ತಗೋ ವಚನ, ಒಬ್ಬರಿಗೆ ಬಿಡಲ್ಲ ತಿಳಿ ವಚನ ಕೊಟ್ಟ.
ಹೌದು.
ಹೌದು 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 ಹೌದು.
ಹೌದಲ್ಲ?
ಹೌದು.
ಈಗ ನೋಡ್ಲಿಕ್ಕೆ ಸಿಗುತ್ತದ ಇದೇ ಉಂಬಳ ಠಾಣೆ ಅಂದ್ರೆ ಉಂಬರಾಜ.
ಹೌದು.
ಪ್ರತಿ ಭಾರತ ಹುಣಿವಿಗೆ ನಸ್ಕಿನ 4 ಗಂಟೆಗೆ ಮುಂದಾಗುವ ಸುದ್ದಿ ನುಡಿ ಆಗತ್ತದ.
ಹೌದು ಹೌದು.
ಹೌದಲ್ಲ?
ಹೌದು.
ಸಿದ್ಧ ಮಾಳಿಂಗರ ಮುತ್ತೆ ಅಪ್ಪನ ಮಾತು ಕೇಳಿ ರುಂಡ ಚಂಡಾಡಿ ರುದ್ರಗಟ್ಟಿ ಕಟ್ಟನ ಏನ ಕೇಳಾರ್ದೆ ಹೊಡೆದು ಕಟ್ಟನ, ಇದು ಸಿದ್ಧ ಆಗಿರ್ಬೇಕಿಲ್ಲಿ.
ಹೌದು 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 ಹೌದು.
ಎದರಿಂದ ಆಗ್ಯದದು?
ಕೇಳಿ.
ಅಪ್ಪನ ಮಾತು ಕೇಳಿ ಉಂಬರಾಜಂಬು ಉಂಬಳ ಠಾಣೆದಾಗ ಎಲ್ಲರಿಗೆ ಹೊಡೆದು ಸಂಹಾರ ಮಾಡ್ದ, ರುಂಡ ಚಂಡಾಡಿ ರುದ್ರಗಟ್ಟಿ ಕಟ್ಟಿ ಪ್ರತಿ ಭಾರತ ಹುಣಿವಿಗೆ ನಸ್ಕಿನ 4ಕ್ಕೆ ನುಡಿ ಆಗತ್ತದ. ಇದು ಕೇಳಿ ಮಾಡೋದು ಫಲ.
ಹೌದು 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 ಹೌದು.
ಯಾನ ಕಾಕ?
ಕೇಳಿ ಮಾಡೋದು.
ಕೇಳಿ ಮಾಡೋದು ಕೇಳಾರ್ದೆ ಎಲ್ಲಿದು?
ಹೌದಾ?
ಒಂದು ಮಾತು ಹೇಳ್ತಾ ಅನುಭವ ವಿಷಯ ಹೊಂಟದ ಎಲ್ಲ ತತ್ವಜ್ಞಾನಿಗಳಿದ್ದೀರಿ.
ಹೌದು.
5 ಮಂದಿ ಪಾಂಡವರು,
5 ಮಂದಿ ಪಾಂಡವರು
ಕೃಷ್ಣಗ ತಗೊಂಡು ವನವಿಹಾರ ಮಾಡ್ಲಿಕತ್ತಿದ್ರು.
ಹೌದು.
ಕಪಿಲ ಋಷಿ ಆಶ್ರಮದಾಗ ಕಪಿಲ ಋಷಿ ಎಲ್ಲಿ ಧ್ಯಾನಕ್ಕೆ ಕೂತಾನ.
ಹೌದಾ?
12 ವರ್ಷಕ್ಕೆ ಒಮ್ಮೆ ಕಣ್ಣು ತೆರೆದು ಒಂದು ಆ ಗಿಡ ಇತ್ತು ಮಗ್ಗಲದಾಗ, ಆ ಗಿಡದ ನೆಳ್ಳಾಗ ತಪ ಕೂತಿದ್ದ.
ಹೌದು.
12 ವರ್ಷಿಗೆ ಒಮ್ಮೆ ಆ ಗಿಡದ ಕಾಯಿ ತಿಂದಂದ್ರೆ ಮತ್ತೆ 12 ವರ್ಷ ತಪ ಕುಂಡಿರ್ತಿದ್ದ.
ಹೌದು ಹೌದು.
ದೊಡ್ಡ ನೀಲ್ ಗಿಡ ಇತ್ತು.
ಹೌದು.
ಆದ್ರೆ ಗಿಡದ ತೆಳಗ ಆ ಗಿಡಕ್ಕೆ ಒಂದೇ ಹಣ್ಣು ಹತ್ತಿತ್ತು.
ಹೌದು.
ಎಲ್ಲ ಪಾಂಡವರು ಮಗಲಂದ ಹೈದು ಹೋಗುತ್ತಿದ್ರು. ಯಾರಿಗೆ ಕೇಳಿಲ್ಲ ಹೇಳಿಲ್ಲ, ಕೇಳಾರ್ದೆ ಭೀಮ ಆ ಹಣ್ಣು ಹಣ್ಣಾಗಿತ್ತು ಕಡ್ಕೊಂಡ.
ಹೌದು ಹೌದು.
2-3 ದಿನದಾಗ ಕಪಿಲ ಋಷಿ ಎದ್ದು ತಿನಾಮಿದ್ದ.
ಹೌದು.
ಕೇಳಾರ್ದೆ ಹಣ್ಣು ಕಡದ.
ಹೌದು.
ಹಣ್ಣು ಕಡದದಕ್ಕಾಗಿ ಕೃಷ್ಣ ಅಂದ, ಕಪಿಲ ಋಷಿ ಹೇಳವನ, ಹಣ್ಣು ತಿಂದು ಮತ್ತೆ ತಪ ಕುಂಡ್ರವನ, ಅವನ ಶ್ರಾಪಕ್ಕೆ ನೀ ಗುರಿ ಆಗಬೇಡ, ಹಣ್ಣು ಮತ್ತೆ ಹಚ್ಚದಕ್ಕಂದ.
ಹೌದು. ಹೌದು ಹೌದು.
ಹ್ಯಾಂಗ ಹಚ್ಚಲಿ ನಾ ಅಂದವ.
ಹೌದು.
5 ಮಂದಿ ಪಾಂಡವರು ಮನಸ್ಸದಾಗ ಏನೇನೋ ಸಂಕಲ್ಪ ತೊಟ್ಟಿರಿ, ಇದ್ದ ಮಾತು ಇದ್ದಂಗೆ ಹೇಳ್ರಿ, ಹಣ್ಣು ಹೋಗಿ ಹತ್ತದ.
ಹೌದು.
ಇದ್ದ ಮಾತೆಲ್ಲಾರು ಇದ್ದಂಗೆ ಹೇಳಗತ್ರು. ಒಂದು ಗೇಣ ಕಮ್ಮ ಅಂತರ್ಲಿ ನಿಂತ ಹಣ್ಣು ಹೋಗಿ ಹತ್ತಲಕ್ಕ.
ಹೌದು.
ದ್ರೌಪದಿ ಕುಟಿದೊಳಗೆ ಒಬ್ಬಕಿನೇ ಇದ್ದಳು.
ಹೌದಾ?
ಕರ್ಣ ಕೌರವರ ಮಹಾಲದೊಳಗಿಂದ ಹೊಳಿ ಝಳಕ್ ಮಾಡಿ ಹೋಗಾಗ ಕರ್ಣನ ರೂಪ ನೋಡಿ ದ್ರೌಪದಿ ಮನಸ್ಸದಾಗ ಇಚ್ಛಾ ತಟ್ಟಿಳು.
ಏನು ತೊಟ್ಟಳು ಇಚ್ಛ?
5 ಮಂದಿ ಸೂರ ಗಣದ್ಯಾರ ಹ್ಯಾಂಗ ನನ್ನ ಗಂಡದ್ಯಾರದಾರ, ಕರ್ಣ ಒಬ್ಬ ನನ್ನ ಗಂಡ ಆಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗ್ತಿತ್ತಲ್ಲ.
ಹೌದು ಹೌದು.
ಯಾರು ಮಾತಾಡಿರು?
ದ್ರೌಪದಿ.
ಏ ದ್ರೌಪದಿ ಕರ್ಕೊಂಡು ಬರ್ರಿ ಅಂದ ಕೃಷ್ಣ ಪರಮಾತ್ಮ.
ಹೌದಾ?
ನಕುಲ ಸಹದೇವ ಹೋಗಿ ದ್ರೌಪದಿ ಕರ್ಕೊಂಡು ಹೋದ್ರು. ಏ ದ್ರೌಪದಿ, ಭೀಮ ಹೇಳಾರದೆ ಕೇಳಾರದೆ ಹಣ್ಣು ಕಡ್ದಾನ.
ಹೌದು.
ಹಣ್ಣು ಒಂದೇ ಹೆಣ್ಣು ಉಳ್ದದ ಹತ್ತಲಕ್ಕ.
ಹೌದು.
ನೋಡ್ರಿ, ಹಣ್ಣ ಒಂದೇ ಹೆಣ್ಣು ಉಳ್ದದ. ಎದ್ದ ಮಾತು ಏನು ಸಂಕಲ್ಪ, ಇವರು ಪಾಂಡವರು ಇರ್ಲಾಳಾಗ ನಿನ್ನ ಗಂಡದೇರು ಇರ್ಲಾಳಾಗ ಏನಾರು ಸಂಕಲ್ಪ ತೊಟ್ಟಿದೆ ಅಂದ್ರೆ ಇದ್ದ ಮಾತು ಇದ್ದಂಗೆ ಹೇಳು.
ಹೌದು.
ಅವಾಗ ಇಲ್ಲೊಂದು ಮಾತು ಸುಳ್ಳು ಹೇಳುತ್ತಾಳ ದ್ರೌಪದಿ.
ಹೌದಾ?
ಆನಂದಳು, 5 ಮಂದಿ ಗಂಡದ್ಯಾರ ಹ್ಯಾಂಗ ವೀರ ಸೂರದಾರ, 5 ಮಂದಿಗೆ ಬಿಟ್ಟು ಜಗತ್ತದಾಗ ಎಟ್ಟು ಪರಪುರುಷರ ಎಲ್ಲ ನನ್ನ ಅಣ್ಣತಮ್ಮರ ಸಮಾನ ಅಂದಳು.
ಏನಂದಳು? ಹೌದು ಹೌದು. ಏನಾತಾಗ?
ಕರ್ಣ ನನ್ನ ಗಂಡಿದ್ರೆ ನನ್ನ ಮನಸ್ಸು ತೃಪ್ತ ಆಗ್ತೇಳಿ ಹಿಂದೆ ಮಾತಾಡ್ಯಾಳ.
ಹೌದು.
ಕೃಷ್ಣಗೆ ಸುಳ್ಳು ಹೇಳ್ಯಾಳ.
ಹೌದು.
ಹಣ್ಣು ಟಪ್ಪನೆ ತೆಳಗ ಬಿತ್ತು.
ಹೌದು ಹೌದು. ಕೃಷ್ಣ ಏನತ್ತನಾಗ?
ಏ ಹುಚ್ಚಿ, ಏನಾರೇ ಮಾತಾಡೋದು ಸುಳ್ಳಿದ್ದದಕ್ಕಾಗಿ ಹಣ್ಣು ತೆಳಗೆ ಬಿದ್ದದ, ಮುಖಾಟ್ಲಿ ಇದ್ದ ಮಾತಿದ್ದಂಗೆ ಹೇಳು.
ದ್ರೌಪದಿ ಹೌದು.
ಅವಾಗ ದ್ರೌಪದಿ ತಾಳ, ಅಣ್ಣ ನಾ ಸುಳ್ಳು ಹೇಳೋದು ಖರೆ ಅದ.
ಏನಂದಳು? ಹೌದು.
ಏನು ಹೇಳಿ ಏನು ಸಂಕಲ್ಪ ತೊಟ್ಟಿದ ಖರೆ ಹೇಳು.
ಹೌದಾ?
5 ಮಂದಿ ಪಾಂಡವರು ಹ್ಯಾಂಗ ಬಲಾಢ್ಯ ವೀರ ಸೂರ ನನ್ನ ಗಂಡದ್ಯಾರದಾರ, ಕರ್ಣ ಒಬ್ಬ ನನ್ನ ಗಂಡಾಗಿದ್ದಂದ್ರೆ ನನ್ನ ಮನಸ್ಸು ತೃಪ್ತ ಆಗತ್ತಿತ್ತು ಅಂದುದು ನಾ ಮಾತು ಸಂಕಲ್ಪ ಮಾಡೋದು ಖರೆ ಅದ.
ಹೌದು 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 ಹೌದು.
ಅವಾಗ ಹಣ್ಣು ಹೋಗಿ ಹ್ಯಾಂಗ ತುಂಬ ತೆಳಗಾಗ್ಯದ, ತುಂಬ ಇರ್ಲಾರ್ದೆ ಹೋಗಿ ಹಣ್ಣು ಹತ್ತು ಮುಂದೆ ತುಂಬ ಉಳಿತು.
ಹೌದು
ನೀಲ ಕೈಗೆ ನೋಡ್ಲಿಕ್ಕೆ ಸಿಗುತ್ತದ, ತುಂಬ ಮುಂದೂ ಅದ ಹಿಂದೂ ಅದ.
ಹೌದು ಹೌದು ಹೌದು.
ಅರೇ ಸುಳ್ಳು ಮಾತಾಡೋದಕ್ಕಾಗಿ ಎದರಿಂದಿದು ಕೇಳಾರ್ದೆ ಮಾಡುದು ಫಲ ಇದು.
ಹೌದಾ? ಹಾ ಹಾ, ಹಿಂಗಾಗ್ತದ ನೋಡು.
ಹಿಂಗಾಗುತ್ತದ ಸಂತಪ್ಪ, ನಿನಗೊಂದು ಮಾತು ಹೇಳ್ತ ಕೇಳಪ್ಪ.
ಹೌದಾ?
ಆ ಯಾವ ಸಮಯದಾಗ ದುರ್ವಾಸ ಋಷಿ ಭಕ್ತಿ ಮಾಡಿಳು ಯಾರು? ಕುಂತಿ.
ಹಾ ಹಾ.
ಶೂರಸೇನ ರಾಜನ ಮಗಳು ಕುಂತಿ. ಯಾರಿಗೆ? ಕುಂತಿ ಭೋಜ ರಾಜಾಗ ದತ್ತಕ್ಕೆ ಕೊಟ್ಟುದಕ್ಕಾಗಿ ಕುಂತಿ ತಿಳಿ ಹೆಸರು ಬತ್ತಕಿಗೆ.
ಹೌದು ಹೌದು.
ಕುಂತಿ ಭೋಜ ರಾಜನ ಬಳಿ ದತ್ತಕ್ಕೆ ಹೋಗ್ಯಾಳಿಕಿ.
ಹೌದಾ?
ಮುಂದೆ ಯಾವ ಸಮಯದಾಗ ಹಿನ ಲಗ್ನ ಆಗಿತ್ತಲ್ಲ, ಆ ಎಳ್ಯಾಗ ದುರ್ವಾಸ ಋಷಿ ಭಕ್ತಿ ಮಾಡದ ಬಳಕ ದುರ್ವಾಸ ಋಷಿ 5 ಮಕ್ಕಳ ಮಂತ್ರ ಕೊಟ್ಟ.
ಹೌದು. ಹೌದು ಹೌದು.
ಯಾನ ಬೇಡ್ಕೊಂಡಿಳಿಕಿ?
ಏನ್ ಬೇಡ್ಕೊಂಡ್ಳು?
ಕೇಳಾರ್ದೇನೆ ಮಂತ್ರ ತಗೊಂಡಳು, ಮಕ್ಕಳ ಮಂತ್ರ.
ಹೌದಾ?
ಪುತ್ರ ನನಗ ಹೊಟ್ಟಿಲಿ ಮಕ್ಕಳಾಗಬೇಕಾಗ್ಯದ, ಫಲ ಕೊಡು ಅಂದ ಬಳಕ 5 ಮಂತ್ರ ಕೊಟ್ಟ.
ಹೌದು.
ಯಾರಿಗೆ ಕೇಳ?
ಇಲ್ಲ.
ಕೇಳಿಲ್ಲ.
ಹೌದು.
ಕೇಳಾರ್ದೆ ಫಲ ತಗೊಂಡಳು.
ಹೌದು.
ಹಿನ ಲಗ್ನ ಆಗಿಲ್ಲ.
ಹೌದು.
ಲಗ್ನ ಆಗೋಕ್ಕಿಂತ ಮುಂಚಿತವಾಗಿ ಕೊಟ್ಟುದು ಇದು ಖರೆ ಆಗತ್ತದ ಸುಳ್ಳಾಗತ್ತದ ಅಂತೇಳಿ ಸೂರ್ಯ ಮಂತ್ರ ಜಪಿಸಿ ನೋಡಿದಳು. ಹೊಟ್ಟೆಯಾಗ ಮಗ ಬೆಳೀತಿದ್ದ. ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಆ ಸೂರ್ಯ ಮಂತ್ರ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಪೇಟೆಯಾಗ ಹಾಕಿ ಮಧ್ಯರಾತ್ರಿ 12 ಗಂಟೆಗೆ ಹೊಳಿ ಪಾಲ ಮಾಡಿದಿ. ನಾಚಿಕೆ ಬರ್ಬೇಕು ನೀನು ಕೇಳಾರ್ದ ಮಾಡೋದು ಜನ್ಮಕ್ಕೆ.
ಹೌದು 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 ಹೌದು.
ಮೂರು ಲೋಕದಾಗ ದಾನಸೂರ ಕರ್ಣ ಅನಿಸ್ಕೊಂಡು ಹೋದ.
ಹಾ ಹಾ.
ಖರೆ ಅಂತ ಮಗನಿಗೆ ನೀ ಹೊಳೆಗೆ ಬಿಟ್ಟಿದಿ, ನಾಚಿಕೆ ಬರಂಗಿಲ್ಲ ನಿನಗೆ ಕೇಳಾರ್ದೆ ಅಂತ ಯಾನ ತಗೊಂಡು ಬಂದಿದ್ದಿ, ಮಂತ್ರ ತಗೊಂಡಿದ್ದಿ.
ಹೌದಾ?
ಪರೀಕ್ಷೆ ಬೇಕಾ ಬೇಡ?
ಹೌದಾ?
ಯಾಕೆ ಕೇಳಾರ್ದೆ ತೊಗೊಂಡಿ? ಅದರ ಅರೇ ಹುಚ್ಚಿ, ಹೊಳ್ಳಿ ಕುರುಕ್ಷೇತ್ರ ಯುದ್ಧದಾಗ ಮಧ್ಯರಾತ್ರಿ ಅಂತ ಮಗನಿಗೆ ಹೋಗಿ ನನ್ನ ಮಗನಿಗೆ ಉಳಿಸತ್ತೇಳಿ ಬಿಕ್ಕಿ ಬೇಡಿದಿ, ನಾಚಿಕೆ ಬರಬೇಕು ನಿನಗೆ ಕೇಳಾರ್ದಕ್ಕಾಗಿ.
ಹಿಂಗಾಗ್ತದ ನೋಡಿ ಕೇಳಾರ್ದೆ ಮಾಡಿದ್ರ. ಹೌದು ಹೌದು ಹೌದು.
ಅವಾಗ ಕರ್ಣ ನನ್ನ ತಾಯಿ ಯಾವಾಗ ಕೇಳ್ಯಾಳ ಅಂದ್ರ ಹೇಳತ್ತನ, ಯವ್ವ ನಿನ್ನ ಹೊಟ್ಟಿಲಿ 5 ಮಕ್ಕಳದಾವ, ನಾವೊಬ್ಬಿದ್ದ ಒಟ್ಟು ಒಂದು ಮಗ ಸಹಿತದ, ನಿನ್ನ ಹೊಟ್ಟಿಲಿ 5 ಮಂದಿ ಮಕ್ಕಳು ಉಳಿತಾವ.
ಹೌದು. ಹೌದು. ಹೌದು.
ನಿನ್ನ 4 ಮಕ್ಕಳಿಗೆ ಏನು ಮಾಡಂಗಿಲ್ಲ. ಅರ್ಜುನ 3 ಲೋಕದ ಗಂಡ, ಅವ ಒಬ್ಬನೇ ನನ್ನ ಬ್ಯಾಟಿ. ಅರ್ಜುನ ಸತ್ತಂದ್ರ ನಾ ಉಳ್ದಂದ್ರು ನಿನಗೆ 5 ಮಂದಿ ಮಕ್ಕಳು ಉಳಿತಾವ, ನಾ ಸತ್ತಂದ್ರು ಅರ್ಜುನ ನಿನಗೆ ಉಳಿತಾನ, 5 ಮಂದಿ ಮಕ್ಕಳಾಗತ್ತ ಅಂತ ಹೇಳಿದ್ರು.
ಹೌದು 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 ಹೌದು.
ಮಧ್ಯರಾತ್ರಿ ಹೋಗಿ ಕೇಳೋದಕ್ಕಾಗಿ ನಾನು ನಿನಗೆ ಏನು ಮಾತು ಕೊಟ್ಟ?
ಹೌದು.
ಹೋಗು, ನಿನ್ನ ಮಕ್ಕಳಿಗೆ ಹೊಡೆಯಂಗಿಲ್ಲ ತಿಳಿ ನಿನಗೆ ಮಾತು ಕೊಟ್ಟು ನನಗೆ ಬಂದು ಕೇಳೋದಕ್ಕಾಗಿ.
ಹೌದು.
ಎಲ್ಲಾದ್ರ ಕರ್ಣನ ಒಂದೊಂದು ತುತ್ತಿಗೆ ಒಬ್ಬೊಬ್ಬರು ಹಾರ್ತಿದ್ರು ಗಾಳಿಪಟಾಗಿ.
ಹಾ ಹಾ.
ಕರ್ಣನ ಒಂದೊಂದು ಒಂದೊಂದು ತುತ್ತಿಗೆ ಉಳಿತಿತ್ತಲ್ಲ ಇವರು.
ಹೌದು.
ಹೊಳ್ಳಿ ಅರ್ಜುನ ಏನು ಮಾಡ್ದ? ಕುರುಕ್ಷೇತ್ರ ಎಲ್ಲ ಯುದ್ಧ ಆದ ಬಳಿಕ ರಥದಿಂದ ಅರ್ಜುನ ನಾನದು ಬಂದಿತ್ತು.
ಹೌದು.
ಕೃಷ್ಣ ರಥದಿಂದ ತೆಳಗಿಳಿ ಅಂದ.
ಹೌದು.
ಏ ಅರ್ಜುನ, ನೀ ಮೊದಲು ಇಳಿ ಅಂದ.
ಹೌದು.
ಯಾಕೆ ನನಗೆ ಕೇಳಿಸ್ತೀನಿ, ಇಳಿ ಅಂದವ.
ಹೌದಾ?
ಅವಾಗ ಹನುಮಂತ ಮ್ಯಾಗ ಕೂತಿದ, ಹನುಮಂತ ಇಳದ.
ಹೌದು.
ಹನುಮಂತ ಇಳಿದ ಬಳಿಕ ಅರ್ಜುನ ಇಳಿಸ್ತಾನ ಪರಮಾತ್ಮ. ಕೃಷ್ಣನ ಮಾತು ಕೇಳಿ ಅರ್ಜುನ ಇಳದ.
ಹೌದು.
ಯಾವಾಗ ಕೃಷ್ಣ ರಥದಂದು ಇಳದ, ನಾಲ್ಕು ಮಾರ ಕೃಷ್ಣ ಹೋಗಿಲ್ಲ, ಧಗಾ ಧಗಾ ರಥ ಉರ್ಲಿಗತ್ತು.
ಹೌದು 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 ಹೌದು.
ಅವಾಗ ಕೇಳ್ತಾನ ಅರ್ಜುನ, ಇದು ರಥ ಉರಿಯ ಕಾರಣ ಏನದ ಅಂದಾಗ, ಮ್ಯಾಗ ಹನುಮಂತ ಅಖಂಡ ಬ್ರಹ್ಮಚಾರಿ ಕೂತಾನ.
ಹೌದು.
ಜಗತ್ತದ ಒಡೆಯ ನಾ ನಿತ್ಯದ ತಿಳಿ ರಥ ಉಳದದ, ನೀವು ಯಾವತ್ತು ಗಾಳಿಪಟ ಆಗತ್ತಿದ್ರಿ ಕರ್ಣನ ಕೈಯಾಗ.
ಹೌದು ಹೌದು ಹೌದು.
ಯಾರ ತಾಕತ್ ಹೆಚ್ಚದ?
ಕೇಳಿ.
ಕುಂತಿ ಕರ್ಣಗ ಕೇಳೋದಕ್ಕಾಗಿ ನೀವು ಪಾಂಡವರು ಉಳಿದಿರಿ, ಇಲ್ಲದ್ರೆ ನೀವೆಲ್ಲ ಗಾಳಿಪಟ ಆಗತ್ತಿದ್ರಿ.
ಹೌದು ಹೌದು. ಕೋನ ಕುಳಿತಿತ್ತಲ್ಲ ಕೋನಕ್ಕ.
ಯಾರೋ ದೊಡ್ಡವರು? ಕೇಳಿ ಮಾತಾಡೋರು ದೊಡ್ಡವರು.
ಹೌದು.
ಕೇಳಿ ಯಾವ ಮಾತಾಡ್ಕೊಂಡು ನಡೀತಾ ನೋಡು, ಅವರು ದೊಡ್ಡವರು.
ಹೌದು.
ಲಕ್ಷಣದ ಇದೇ ಬಹಳ ದೂರಿಲ್ಲ, ಇಲ್ಲೇ ಲಕ್ಷಣದ.
ಹೌದು.
ಸಿದ್ಧಲಿಂಗ ಮುತ್ಯನಲ್ಲಿ 12,000 ಶಿಷ್ಯರ ಬಳಗಿದ್ರು.
ಹೌದು.
ಸಿದ್ಧಲಿಂಗ ಮುತ್ಯನ ಬಳಿ 12,000 ಶಿಷ್ಯ ಮಕ್ಕಳಿದ್ರು.
ಹೌದು.
ಪರೀಕ್ಷೆ ಮಾಡ್ಬೇಕಂದ.
ಹೌದು.
ಒಂದು ಮಾತು ಕೇಳ್ಬೇಕು ಎಲ್ಲರಿಗೆ, ಹೆಂಗೆ ಕೂತಿರಿ ಹಿಂಗೆಲ್ಲ ಶಿಷ್ಯ ಮಕ್ಕಳು ಕೂತಿರತ್ತ.
ಹೌದು.
ಏ ನಾಳೆಗೆ ಹೊತ್ತು ಮುಣಗಾರದಾಗ ನಿಮ್ಗೆಲ್ಲರಿಗೆ ತೆಗ್ ತೆಗೆದು ಮುಚ್ಚಾದದ, ಯಾರ್ಯಾರು ಇರ್ತೀರಿ ಯಾರ್ಯಾರು ಹೋಗ್ತೀರಿ ನೋಡ್ರಿ ಅಂದ.
ಹೌದು.
ಎಲ್ಲ ಹೊಡೆದೋತ್ರಿ. ಕರೆ ಗುರುವಿನ ಮಾತು ಕೇಳಿ ನಿತ್ತ ಒಬ್ಬನೇ ಕಣ್ಣಿ ಮಿರುಗಿ ಎಲ್ಲ ಲಿಂಗ ಮುತ್ಯ.
ಹೌದು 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 ಹೌದು.
ಯಾಕಾಗಲಿ ನಿನ್ನ ಅಂತಃಕರಣ ನಿನ್ನ ದಯಾಕರಣ ನನ್ನ ಮ್ಯಾಗ ಇತ್ತಂದ್ರೆ ಮುಚ್ಚು ನನಗಂದ.
ಹೌದಾ?
ಅವಾಗ ತೆಗ್ಗ ತೆಗೆದು ಎಲ್ಲ ಲಿಂಗ ಮುತ್ಯಾಗ ಮುಚ್ಚಿ ಮ್ಯಾಗ ಮಣ್ಣು ಮುಚ್ಚಿ 3 ದಿನ 3 ಹಗಲ 3 ರಾತ್ರಿ ಮುಚ್ಚಿಟ್ಟು ತೆಗೆದು ನೋಡುತ್ತಾನ ಸಿದ್ಧಲಿಂಗ ಸಿದ್ಧಲಿಂಗ ನಾಮ ನುಡಿತಿತ್ತು.
ಹೌದು ಹೌದು ಹೌದು.
ಅವಾಗ ಸಿದ್ಧಲಿಂಗ ಮುತ್ತಿನ ಆಶೀರ್ವಾದ ಇತ್ತು. ಎಲ್ಲ ಲಿಂಗ 7 ದಿನ ಹೊತ್ತ ಎಲ್ಲಿ ಮುಳುಗುತ್ತದೆ ಎಲ್ಲಿ ನಿಂದ್ರಬೇಡ, 7ನೇ ದಿನಕ್ಕೆ ಎಲ್ಲಿ ಹೊತ್ತ ಮುಳುಗುತ್ತದ ಅಲ್ಲಿ ಹೋಗಿ ವಾಸ ಮಾಡು, ಜಗತ್ತಿದಾಗ ಮುಕ್ತಿ ಮಂದಿರ ಆಗ್ತದ ಅಂದುದು ಮುಗುಳಕೋಡ ಮುಕ್ತಿ ಮಂದಿರ ಆಯ್ತು. ಇದು ಕೇಳಿ ಮಾಡೋದು.
ಹೌದು ಹೌದು ಹೌದು.
ಗುರುವಿನ ಮಾತು ಕೇಳಿ ಮಾಡ್ದವ ಇದೇ ಕಣ್ಣಿ ಮಿರುಗಿ ಎಲ್ಲ ಲಿಂಗ ಮುತ್ತೆ ಜಗತ್ತಿದಾಗ ಮುಗುಳುಕೋಡ ಮುಕ್ತಿ ಮಂದಿರ ಅನಸ್ಕೊಂಡ.
ಹೌದು ಹೌದು.
ಎಷ್ಟು ತಾಕತ್ತದ ನೋಡ್ರಿ ಕೇಳಿ ಮಾಡಿರೋದಾಗ.
ಹೌದು ಹೌದು.
ಎಷ್ಟು.